ಕುಡಿಯೋ ನೀರಿನ ಸಮಸ್ಯೆ ಈಗಾಗಲೇ ನೀವು ಬರೀತಾ ಇದ್ದೀರಿ ಪತ್ರಿಕೆಯಲ್ಲಿ, ಟಿ ವಿಗಳಲ್ಲಿ ತೋರಿಸ್ತಾ ಇದ್ದೀರಿ. ರಾಯಚೂರು ಭಾಗದಲ್ಲಿ ನಲವತ್ತೆರಡು ಐವತ್ತೆರಡಿಗೆ ಇಳಿದು ಆ ಹೆಣ್ಮಕ್ಳು ಒಂದು ಬಿಂದಿಗೆ ತಗೊಂಡೋಗಿ ಸಣ್ಣ ಲೋಟದಲ್ಲಿ ಕಲುಷಿತವಾದಂಥ ನೀರನ್ನು ಅವರ ಬಿಂದಿಗೆಗಳಿಗೆ ಹಾಕ್ಕೊಂಡು ಈಗ ನೀರನ್ನು ಶೇಖರಣೆ ಮಾಡ್ತಾ ಇರತಕ್ಕಂಥ ದೃಶ್ಯ ಟಿ ವಿಲಿ ನೀವೇ ತೋರಿಸ್ತಾ ಇದ್ದೀರಿ. ಇನ್ನು ಫೆಬ್ರವರಿ ತಿಂಗಳಲ್ಲಿದ್ದೀವಿ, ಏನಾಗ್ಬೋದು ಅಂತ ಯೋಚನೆ ಮಾಡಿದ್ದಾರ? ಇವತ್ತು ವಾಟರ್ ಬಿಲ್ಲು ಜಾಸ್ತಿ ಮಾಡಬೇಕು ಅಂತಾರೆ. ಯಾವುದನ್ನು ಬಿಟ್ಟಿದ್ದೀರಿ ಈಗ ನೀವು? ಇದೆಂಥದ್ದು ಎ ಖಾತ, ಈ ಖಾತ, ಬಿ ಖಾತೋ, ಏನು ಏನು
ಈ ಖಾತೆ ಅಣ್ಣ, ಈ ಖಾತೆ.
ಬಿ ಖಾತೆ. ಬಿ ಖಾತೆ ಯಾಕೆ ಇಷ್ಟು ಅರ್ಜೆಂಟಲ್ಲಿ ಮಾಡೋಕೆ ಹೊರಟ್ರಿ? ಮಾಡ್ಕೊಳ್ಳಿ ಅಂತೇಳಿ ಒನ್ ಟೈಮ್ ಸೆಟ್ಲ್ಮೆಂಟು. ದುಡ್ಡು ಬೇಕಲ್ಲ ಸರ್ಕಾರಕ್ಕೆ, ಖಜಾನೆಯಲ್ಲಿ ದುಡ್ಡಿಲ್ವಲ್ಲ, ಅದಕ್ಕೆ ಅಕ್ರಮ ಸಕ್ರಮ ಅಂತ ಹೊರಟಿದ್ದೀರಿ. ನಿಮಗೇನಾದ್ರು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಅಲ್ಲ, ದುಡ್ಡಿಲ್ವಲ್ಲ ಖಜಾನೆ ಒಳಗೆ, ಖಜಾನೆಯಲ್ಲಿ ದುಡ್ಡು ಬೇಕಲ್ಲ, ಅದಕ್ಕೆ ಕೆಲಸ ಮಾಡ್ಕೊಂಡು ಹೊರಟಿದ್ದೀರಿ.
ನಿಮ್ಮ ಪಕ್ಷದ ಶಾಸಕರ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ,
ಏನು ಪ್ರಧಾನ್, ಏನು ಹೇಳಿ?
ನಿಮ್ಮ ಪಕ್ಷದ ಶಾಸಕರು ಫ್ರಂಟ್ ಪೇಜ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಬಿ ಖಾತಾ.
ಯಾರು ಪಾಪ ಅವ್ರಿಗೆ ಅವ್ರಿಗೇನೋ ಬೇಕಿತ್ತೇನೋ ಬೇಕಾತ ಕೊಟ್ಕೊಂಡವ್ರು, ಅದಕ್ಕೇನು ಮಾಡೋಕ್ಕಾಯ್ತು? ಅವರಿಗೆಲ್ಲ ವೈಯಕ್ತಿಕವಾಗಿ ಅನುಕೂಲ ಆಗಿರ್ಬೋದು. ಇದು ರಾಜ್ಯದ ಒಟ್ಟಾರೆ ನಾನು ಹೇಳೋದು, ಯಾರ್ದೋ ವೈಯಕ್ತಿಕವಾದ ಹೇಳಿಕೆ ಅಲ್ಲ ನಾನಿಲ್ಲಿ ಹೇಳೋದು. ಇಷ್ಟು ದಿವಸ ಇಲ್ಲದಿದ್ದು ಇವತ್ತು ಯಾತಕ್ಕೆ ತರಾತುರಿ?
ಸರ್, ಕೇಂದ್ರದ
ಕೋರ್ಟಲ್ಲಿ ಕೇಸಿದೆ, ಕ್ಲಿಯರ್ ಇಲ್ಲ, ಯಾತಿಗೆ ತರಾತುರಿ ಮಾಡಕ್ಕೆ ಕೊಟ್ಟಿದ್ದೀರಿ? ನಾನೇ ನೋಡಿದ್ದೀನಿ ರಾಮನಗರದಲ್ಲೇ ಆ ಜನ ಬರ್ತಾ ಇದ್ದಿದ್ದು ನಮ್ಮ ಹತ್ರನೇ. ಏನು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಮಾಡ್ಕೊಂಡು ಹೊರಟವ್ರ?
ಸರ್ ಕೇಂದ್ರದ ಬಜೆಟ್ ನಿರಾಶಾದಾಯಕವಾಗಿದೆ. ರಾಜ್ಯದ ಕೊಡುಗೆ ರಾಜ್ಯಕ್ಕೆ ಕೊಡುಗೆ ಶೂನ್ಯ ಅಂತ ಹೇಳ್ತಾರೆ ಸರ್. ಬಟ್ ನೀವು ಆ, ಅದೇ ಹೇಳ್ತಿದ್ರಿ, ಬಟ್ ಅವ್ರು ನೋಡಿದ್ರೆ ರಾಜ್ಯಕ್ಕೆ ಏನು ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ. ನೀವು ರಾಜ್ಯಕ್ಕೆ ಅಷ್ಟೊಂದು ಕೊಡುಗೆ
ಮತ್ತು ರಾಜ್ಯಕ್ಕೆ ಕೊಡದೆ ಮತ್ತೆ ಇಲ್ಲಿ ಸರ್ಕಾರ ನಡೀತಾ ಇದೆಯಾ? ರೈಲ್ವೆಗೆ ಎಷ್ಟು ಕೊಟ್ಟಿದ್ದಾರೆ ದುಡ್ಡು? ನ್ಯಾಷನಲ್ ಹೈವೇ ಎಷ್ಟು ದುಡ್ಡು ಎಷ್ಟು ಕೊಟ್ಟಿದ್ದಾರೆ?
ಬಟ್ ತೆರಿಗೆ ಹಣ ಜಾಸ್ತಿ ಕೊಟ್ಟಿದ್ದೀವಿ ನಾವು, ಸ್ಟೇಟ್ಗೆ ಕೊಡುಗೆ.
ಅಗ್ರಿಕಲ್ಚರ್ಗೆ ಎಷ್ಟು ಕೊಟ್ಟಿದ್ದಾರೆ? ಅದು ಬೇರೆ ವಿಷಯ ಬ್ರದರ್. ಈ ಒಂದು ಸಿಸ್ಟಮ್ ಬಂದಿದ್ದು ನರೇಂದ್ರ ಮೋದಿಯವರ ಸರ್ಕಾರ ಬಂದಾಗ ಬಂದಿರೋದಲ್ಲ ಇದು. ಮೊದಲನೆಯ ಹಣಕಾಸು ಆಯೋಗವನ್ನು ಸಾವಿರದ ಒಂಬೈನೂರ ಐವತ್ತೆರಡು ನೆಹರು ಅವರು ಪ್ರಧಾನಮಂತ್ರಿಗಳಿದ್ದಾಗ ರಚನೆ ಮಾಡಿರತಕ್ಕಂಥ ಹಣಕಾಸು ಆಯೋಗ ಇದು. ರಾಷ್ಟ್ರಪತಿಗಳು ಅಂಕಿತ ಆಗ್ತಾರೆ ಐದು ವರ್ಷಕ್ಕೊಂದು ಬಾರಿ.
ಅವರು ಯಾವ್ಯಾವ ರಾಜ್ಯಕ್ಕೆ ಯಾವ ರೀತಿ ಹಂಚಿಕೆ ಆಗಬೇಕು ಕೇಂದ್ರ ಸರ್ಕಾರದಿಂದ ಅಂತ ಹೇಳಿ ಈ ಹಣಕಾಸು ಆಯೋಗಗಳು ತೀರ್ಮಾನ ಮಾಡ್ತವೆ, ಗೈಡ್ಲೈನ್ಸ್ ಇಟ್ಟಿದ್ದಾರೆ. ನಿಮ್ಮ ಯು ಪಿ ಎ ಸರ್ಕಾರನೇ ಇತ್ತಲ್ಲ, ಆಗಲೇ ಇದೆಲ್ಲ ಬದಲಾವಣೆ ಮಾಡ್ಕೋಬೋದಾಗಿತ್ತಲ್ಲ, ಯಾಕೆ ಮಾಡ್ಕೊಳ್ಳಿಲ್ಲ? ಇದು ಈ ನರೇಂದ್ರ ಮೋದಿ ಅವರು ಬಂದು ಮಾಡಿರೋದಲ್ಲ, ಇದು ಐವತ್ತೆರಡರಿಂದ ಇದು ನಿರಂತರವಾಗಿ ನಡೀತಾ ಇದೆ. ಆದ್ದರಿಂದ ನಮಗೆ ಕಡಿಮೆ ಆಯಿತು, ಜಾಸ್ತಿ ಆಯಿತು, ಇಲ್ಲಿವರೆಗೆ ಯಾ ಯಾಕೆ ನಡೀತಿತ್ತು? ಮತ್ತೆ ನಾನು ಇಪ್ಪತ್ತು ತಿಂಗಳು ನಡೆಸಿದ್ದೀನಿ, ನಾನು ಹದಿನಾಲ್ಕು ತಿಂಗಳು ನಡೆಸಿದ್ದೀನಿ. ನನ್ನ ಕಾಲದಲ್ಲೂ ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡೋ ನಿರ್ಧಾರ ಮಾಡಿದೆ. ನಾನು ಕೇಂದ್ರ ಸರ್ಕಾರದ ಮುಂದೆ ಹೋದ್ನ, ಸಾಲ ಮನ್ನಾ ಮಾಡಿದ್ದೀನಿ, ದುಡ್ಡು ಕೊಡಿ ಅಂತ ಹೇಳಿ. ಎರಡು ಸಾವಿರದ ಆರು ಎಷ್ಟು ಹೈಸ್ಕೂಲ್ಗಳು, ಎಷ್ಟು ಕಾಲೇಜು, ಎಷ್ಟು ಸಬ್ಸ್ಟೇಷನ್ಗಳು, ರಸ್ತೆ ಕೆಲಸ ಮಾಡಲಿಕ್ಕೆ ಜಲ್ಲಿ ಸಿಗ್ತಾ ಇರಲಿಲ್ಲ ಎರಡು ಸಾವಿರದ ಆರು ಎರಡು ಸಾವಿರದ ಏಳು ಆ ರೀತಿ ಅಭಿವೃದ್ಧಿ ಮಾಡಿದ್ದೀವಿ. ಪಾಪ ಈಗ ದೇವ್ರು ಬಂದರೂ ಮಾಡೋಕ್ಕಾಗಲ್ವಂತ, ದೇವರೆಲ್ಲಿಂದ ಬರ್ತಾನೆ? ಜನ ಓಟ್ ಹಾಕೋದು ಯಾಕೆ ಹಾಕ್ತಾರೆ ನಮಗೆ?
ಸರ್, ಇಷ್ಟು ದಿನ ಮುಖ್ಯಮಂತ್ರಿಗಳು ಮೂಡ ಹಗರಣದಲ್ಲಿ ಮಾತಾಡ್ಕೊಂಡು ಓಡಾಡ್ತಾ ಇದ್ರು. ಈಗ.